ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಮೂವತ್ತೆಂಟು. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಇಹ ಈ ಜಗತ್ತಿನಲ್ಲಿ, ಜ್ಞಾನೇನ ಜ್ಞಾನಕ್ಕೆ, ಸದೃಶಂ ಸಮಾನವಾಗಿ, ಪವಿತ್ರಂ ಪವಿತ್ರಗೊಳಿಸುವಂತಹ, ಹಿ ನಿಸ್ಸಂದೇಹವಾಗಿ, ನ ವಿದ್ಯತೆ ಯಾವುದೂ ಇಲ್ಲ, ತತ್ ಆ ಜ್ಞಾನವನ್ನು, ಕಾಲೇನ ಎಷ್ಟೋ ಕಾಲದಿಂದ, ಯೋಗ ಸಂಸಿದ್ಧ ಕರ್ಮಯೋಗದ ಮೂಲಕ ಶುದ್ಧಾಂತಃಕರಣವುಳ್ಳ ಮನುಷ್ಯನು, ಸ್ವಯಂ ತನಗೆ ತಾನೇ, ಆತ್ಮನಿ ಆತ್ಮನಲ್ಲಿ, ವಿಂದತಿ ಪಡೆದುಕೊಳ್ಳುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಈ ಜಗತ್ತಿನಲ್ಲಿ ಜ್ಞಾನೇ ಜ್ಞಾನಕ್ಕೆ ಸಮಾನವಾಗಿ ಪವಿತ್ರಗೊಳಿಸುವಂತಹದು ನಿಸ್ಸಂದೇಹವಾಗಿ ಯಾವುದೂ ಇಲ್ಲ. ಆ ಜ್ಞಾನವನ್ನು ಎಷ್ಟೋ ಕಾಲದಿಂದ ಕರ್ಮಯೋಗದ ಮೂಲಕ ಶುದ್ಧಾಂತಃಕರಣವುಳ್ಳ ಮನುಷ್ಯನು ತನಗೆ ತಾನೇ ಆತ್ಮನಲ್ಲಿ ಪಡೆದುಕೊಳ್ಳುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಆತ್ಮ ಸಾಕ್ಷಾತ್ಕಾರದ ಫಲ ಎಷ್ಟು ಅದ್ಭುತವಾಗಿದೆ ಎಂದರೆ, ಭಗವಂತ ಕೃಷ್ಣನು ತುಂಬು ಉತ್ಸಾಹದಿಂದ ಕೂಗಿ ಹೇಳುತ್ತಾನೆ, ಆತ್ಮಜ್ಞಾನಕ್ಕಿಂತ ಹೆಚ್ಚು ಶ್ರೇಷ್ಠವಾದುದು ಹಾಗೂ ಹೆಚ್ಚು ಪವಿತ್ರವಾದುದು ಈ ಪ್ರಪಂಚದಲ್ಲಿ ಇನ್ಯಾವುದೂ ಇಲ್ಲ ಎಂದು. ನೀರಿನಲ್ಲಿ ಮುಳುಗುತ್ತಿರುವವನಿಗೆ ರಕ್ಷಣಾ ಕವಚವು ಎಷ್ಟು ಅಮೂಲ್ಯವಾದುದೋ ಹಾಗೆಯೇ ಸಂಸಾರಿ ಜೀವನಿಗೆ ತನ್ನ ಸಸ್ವರೂಪ ಜ್ಞಾನವನ್ನು ಪಡೆಯುವುದಕ್ಕಿಂತ ಹೆಚ್ಚಿನದೇನೂ ಇರುವುದಿಲ್ಲ. ಮೇಲೆ ಹೇಳಿರುವ ಹನ್ನೆರಡು ಯಜ್ಞಗಳಲ್ಲಿ ಒಂದಕ್ಕಾದರೂ ಪ್ರಾಮಾಣಿಕವಾಗಿ ಹಾಗೂ ಪರಿಶ್ರಮಶೀಲತೆಯಿಂದ ಅಭ್ಯಾಸ ಮಾಡಿ ಆ ಮೂಲಕ ಚಿತ್ತಶುದ್ಧಿಯನ್ನು ಗಳಿಸುವುದಾದರೆ ಅಂತಹವನಿಗೆ ಆತ್ಮಜ್ಞಾನವು ಕರತಲಾಮಲಕವಾಗುತ್ತದೆ. ಆತ್ಮ ಸಂಯಮ ಸಂಯಮವನ್ನು ನಾವಾಗಿ ಸಾಧಿಸಿಕೊಳ್ಳಬೇಕು. ಗುರುವು ತನ್ನ ಸ್ಪರ್ಶ ಮಾತ್ರದಿಂದ ಶಿಷ್ಯನನ್ನು ಇಂದ್ರಿಯಾತೀತ ಅಲೌಕಿಕ ಅನುಭವಕ್ಕೆ ಕೊಂಡೊಯ್ಯುತ್ತಾನೆ ಎಂಬುದು ಕಟ್ಟುಕತೆಯಷ್ಟೇ. ಇದು ಅಸಾಧ್ಯ. ಅದು ಸಾಧ್ಯವಿರುವ ಹಾಗಿದ್ದರೆ ಕೃಷ್ಣನಂತಹ ಪರಮಾತ್ಮನೇ ತನ್ನ ಸಮೀಪವೇ ಇದ್ದ ಅರ್ಜುನನಿಗೆ ಅತಿ ಸುಲಭವಾಗಿ ಮೋಕ್ಷವನ್ನು ದಯಪಾಲಿಸುತ್ತಿದ್ದ. ಎಷ್ಟೋ ಶಿಷ್ಯರು ಇದೇ ರೀತಿ ಗುರುಗಳಿಂದ ಜ್ಞಾನ ಸಿಗುತ್ತದೆ ಎಂದು ಕಾದು ಕುಳಿತು ತಮ್ಮ ಜೀವನವನ್ನೆಲ್ಲ ಈ ರೀತಿ ಕಾಯುವುದರಲ್ಲೇ ವ್ಯಯಗೊಳಿಸಿ ಕೊನೆಗೆ ಗುರುಗಳಿಗೆ ಅವಮರ್ಯಾದೆಯನ್ನು ತಂದಿದ್ದಿದೆ. ಇಂದಿಗೂ ಅನೇಕ ಸಾಧಕರು ತಮ್ಮ ಅವಿವೇಕದಿಂದ ತಮ್ಮ ಅಮೂಲ್ಯ ಅವಕಾಶಗಳನ್ನೆಲ್ಲ ದುಂದು ಮಾಡಿಕೊಳ್ಳುತ್ತಾ ಇದೇ ರೀತಿಯಿಂದ ಗುರುಗಳ ಮೂಲಕ ಮೋಕ್ಷವನ್ನು ಪಡೆಯುತ್ತೇವೆಂದು ಕಾಯುತ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೆಲವು ಗುರುಗಳು ಮೋಕ್ಷವನ್ನು ಮಾರಲು ತಯಾರಿದ್ದರೂ ಅದರಿಂದ ಏನೂ ಪ್ರಯೋಜನ ಆಗುತ್ತಿಲ್ಲ. ತಾನು ಶುದ್ಧನಾಗಬೇಕು, ಆವಾಗ ಅಂತಹ ವ್ಯಕ್ತಿಗೆ ಆತ್ಮನ ದರ್ಶನವಾಗುತ್ತದೆ ಎಂದು ಇಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಸತ್ಯ ವಿಷಯವನ್ನು ತಿಳಿಸುತ್ತಿದ್ದಾನೆ.
ಆತ್ಮದರ್ಶನಕ್ಕೆ ನಿರ್ದಿಷ್ಟ ಕಾಲವನ್ನೇನೋ ಹೇಳಲಿಲ್ಲ, ಏಕೆಂದರೆ ಆತ್ಮನು ಸ್ವಯಂ ಸಿದ್ಧ ವಸ್ತು. ಯಾರು ಪ್ರಾಮಾಣಿಕವಾಗಿ ಮತ್ತು ಶ್ರದ್ಧಾಭಕ್ತಿಯಿಂದ ಮೇಲೆ ವಿವರಿಸಿದ ಸಾಧನೆಗಳನ್ನು ಅಭ್ಯಾಸ ಮಾಡುತ್ತಾರೋ ಅಂತಹವರು ಆತ್ಮನ ದರ್ಶನವನ್ನು ದರ್ಶನವನ್ನು ಮಾಡಿಕೊಳ್ಳುತ್ತಾರೆ. ಸಕಾಲದಲ್ಲಿ ಎಂದರೆ ಕಾಲೇನ ಎಂದು ಹೇಳಿದೆ. ಇದರರ್ಥ ತತ್ಕ್ಷಣದಲ್ಲೇ ಅಥವಾ ದೀರ್ಘಕಾಲದ ನಂತರ ಎಂದಲ್ಲ. ಇದನ್ನು ಮುಂದಿನ ಶ್ಲೋಕದಲ್ಲಿ ಬಹಳ ಸುಂದರವಾಗಿ ವಿವರಿಸಲಾಗಿದೆ. ಅಚಿರೇಣ ಎಂಬ ಶಬ್ದದ ಮೂಲಕ ಇದನ್ನು ವಿವರಿಸಲಾಗಿದೆ. ಅಚಿರೇಣ ಎಂದರೆ ಹೆಚ್ಚು ತಡವಿಲ್ಲದೆ ಎಂದರ್ಥ. ಅಂದರೆ ಯಾವಾಗ ಸಾಧನೆಯು ಪೂರ್ತಿಯಾಗಿ ಮನಸ್ಸು ಶುದ್ಧವಾಗಿರುವುದೋ ಆವಾಗ ಎಂದರ್ಥ. ಇದು ಸಾಧರಿ ಸಾಧಕರಿಗೆ ಭರ ಭರವಸೆಯನ್ನು ಕೊಡುತ್ತದೆ.